ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಪ್ರಣವಿ ಅಕ್ಷಯ್ ಕದ್ದು. ನಾನು ಒಂದನೇ ತರಗತಿ. ಇವತ್ತು ನಾನು ಮಹಾವೀರ ಭಗವಾನರ ಬಗ್ಗೆ ಒಂದೆರಡು ಮಾತನ್ನು ಮಾತಾಡುತ್ತೇನೆ. ಕ್ರಿಸ್ತಪೂರ್ವ ಐದುನೂರ ತೊಂಬತ್ತೊಂಬತ್ತರಲ್ಲಿ ಕುಂಡಲಪುರದಲ್ಲಿ ಮಹಾವೀರರು ಹುಟ್ಟಿದರು. ಅವರ ತಂದೆ ಸಿದ್ಧಾರ್ಥ ರಾಜ ಮತ್ತು ಅವರ ತಾಯಿ ತ್ರಿಶಿಲಾದೇವಿ. ಬೆಳೆವ ಸಿರಿ ಮೊಳಕೆಯಲ್ಲೇ ಎಂಬಂತೆ ಮಹಾವೀರರಲ್ಲಿ ಬಾಲಕಾವಸ್ಥೆಯಲ್ಲಿ ಸಂಸ್ಕಾರ, ನಯ, ವಿನಯ, ಬುದ್ಧಿಮತ್ತೆ, ಗಾಂಭೀರ್ಯತೆ ಚಿಗುರೊಡೆದು ಹೆಮ್ಮರವಾಗತೊಡಗಿತು. ಅವರು ಯುವಾವಸ್ಥೆಗೆ ಬಂದಾಗ ಅವರ ತಂದೆ ವಿವಾಹದ ಆಲೋಚನೆ ಮಾಡಿದಾಗ ಮಹಾವೀರರು ಅದನ್ನು ನಿರಾಕರಿಸಿ ಆಧ್ಯಾತ್ಮ ಕಡೆಗೆ ವಾಲಿದರು. ಕೆಲವರು ಸಂತೋಷದಿಂದ, ಕೆಲವರು ದುಃಖದಿಂದ ಯಾಕಿದ್ದಾರೆ ಎಂದು ಚಿಂತಿಸಿದರು. ನಿಜವಾದ ಸುಖ ಯಾವುದು ಎಂದು ಚಿಂತಿಸಿದರು. ಶಾಶ್ವತವಾದ ಸುಖದ ಅನ್ವೇಷಣೆಗಾಗಿ ಮಹಾವೀರರು ತಮ್ಮ ಮೂವತ್ತನೇ ವಯಸ್ಸಿನಲ್ಲಿ ಕಾನನ ಕಡೆ ಹೊರಟಿದರು. ಹನ್ನೆರಡು ವರ್ಷಗಳ ಕಾಲ ತಪಸ್ಸು ಮಾಡಿ ಕೇವಲ ಜ್ಞಾನವನ್ನು ಪಡೆದು ಪ್ರಜಾಜನಗಳಿಗಾಗಿ ಉಪದೇಶ ಮಾಡಲು ಪ್ರಾರಂಭಿಸಿದರು. ಎಲ್ ಇಷ್ಟು ಹೇಳಿ ನನ್ನ ಭಾಷಣ ಮುಗಿಸುತ್ತೇನೆ. ಎಲ್ಲರಿಗೂ ಜೈ ಜಿನೇಂದ್ರ.